ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 48ನೆಯ ಪದ್ಯ. ಆ ಪದ್ಯ ಹೀಗಿದೆ. ಚಂಡಮರೀಚಿಗಸ್ತಮಯಮಿಲ್ಲದುದೊಂದೆಡೆ ನಿಮ್ಮ ಕೇಳುದುದುಂ ಕಂಡುದುಂ ಮುಳ್ಳೊಡಿನ್ ಬೆಸಸಿ ಆಮಿರದಲ್ಲಿಗೆ ಪೋಪೆವೆಂದು ಮೈಗೊಂಡೊಲವಿಂದಗಲ್ಕೆ ಅಣಮಾರದೆ ಪಕ್ಷಿಗಳೆಲ್ಲ ಮರುಳುಗೊಂಡವೋಲೂಳ್ದು ಕೂಡೆ ಬೆಸಗೊಂಡು ಬಳಲ್ದುವು ಜಕ್ಕವಕ್ಕಿಗಳ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಚಂಡಮರೀಚಿಗೆ ಅಸ್ತಮಯಂ ಇಲ್ಲದ ಒಂದು ಎಡೆ ನಿಮ್ಮ ಕೇಳುದುಂ ಕಂಡುದುಂ ಉಳ್ಳೊಡೆ ಇನ್ ಬೆಸಸಿಂ ಆಮಿರದೆ ಅಲ್ಲಿಗೆ ಪೋಪೆವು ಎಂದು ಮೈಗೊಂಡು ಒಲವಿಂದಂ ಅಗಲ್ಕೆ ಅಣಂ ಆರದೆ ಪಕ್ಷಿಗಳೆಲ್ಲಮಂ ಮರುಳುಗೊಂಡ ಓಲ್ ಊರ್ದು ಕೂಡೆ ಬೆಸಗೊಂಡು ಬಳಲ್ದುವು ಜಕ್ಕ ಪಕ್ಕಿಗಳು. ಇದೊಂದು ವಿಶೇಷವಾದ ವರ್ಣನೆ. ಆ ಜಕ್ಕವಕ್ಕಿಗಳಿಗೆ ಅಂದ್ರೆ ಚಕ್ರವಾಕಗಳಿಗೆ, ಚಕ್ರವಾಕ ಜಕ್ಕವಕ್ಕಿ ಅಂದ್ರೆ ಸೂರ್ಯನ ಬೆಳಕಿನಿಂದಲೇ ಅವು ಆ ಬೆಳಕನ್ನೇ ಕುಡಿದು ಬದುಕುವಂತಹ ಪಕ್ಷಿಗಳು. ಇದು ಕವಿ ಸಮಯ, ಅಂದ್ರೆ ಈ ಪಕ್ಷಿಗಳು ಇಲ್ಲ, ಕವಿಗಳು ಕಲ್ಪನೆ ಮಾಡಿಕೊಂಡಂತಹ ಒಂದು ಪಕ್ಷಿಗಳಿವು. ಈ ಪಕ್ಷಿಗಳು ಸೂರ್ಯಾಸ್ತಮಾನವನ್ನು ಸಹಿಸುವುದೇ ಇಲ್ಲ. ಹಾಗಾಗಿ ಅವು ಕೇಳಿಕೊಳ್ತವಂತೆ ಇತರ ಪಕ್ಷಿಗಳಿಗೆ. ಏನು ಅಂತಂದ್ರೆ, ಚಂಡಮರೀಚಿಗೆ ಅಸ್ತಮಯಂ ಇಲ್ಲದ ಒಂದೆಡೆ, ಪ್ರಖರವಾದ ಸೂರ್ಯನಿಗೆ ಮುಳುಗುವ, ಸೂರ್ಯನು ಮುಳುಗುವ ಜಾಗವೇ ಇಲ್ಲದಂತ ಒಂದು ಸ್ಥಳ. ನಿಮ್ಮ ಕೇಳಿದುದಂ ಕಂಡದು ಉಳ್ಳೊಡೆ, ನೀವು ಕೇಳಿದುದು ಮತ್ತು ಕಂಡದ್ದು, ಕಂಡುದು ಉಳ್ಳೊಡೆ ಇನ್ ಬೆಸಸಿ, ನೀವು ಹೇಳಿ ನಮಗೆ ಅಪ್ಪಣೆ ಕೊಡಿ. ಆಮ್ ಇರದೆ ಅಲ್ಲಿಗೆ ಪೋಪೆವು, ನಾವು ಇಲ್ಲಿ ಇಲ್ಲದೆ ಈ ಕಡೆಗೆ ಇಲ್ಲದೆ ಅಲ್ಲಿಗೆ ಹೋಗ್ತೇವೆ ಎಂದು ಮೈಗೊಂಡು ಒಲವಿಂದ, ಹೀಗೆ ಮೈಗೊಂಡು ಅಂದ್ರೆ ಮೈಯೆಲ್ಲ ಕಣ್ಣಾಗಿ, ಒಲವಿಂದ ಅಗಲಕ್ಕೆ ಅಣಮಾರದೆ ಪ್ರೀತಿಯಿಂದ ಸೂರ್ಯನ ಅಂದ್ರೆ ಕತ್ತಲೆ ಈ ಸೂರ್ಯನ ಉದಯವನ್ನು ಅಗಲಕ್ಕೆ ಅಣಮಾರದೆ ಸೂರ್ಯನನ್ನು ಬಿಟ್ಟಿರೋದಕ್ಕೆ ಸ್ವಲ್ಪವೂ ಇಷ್ಟಪಡದೆ ಪಕ್ಕಿಗಳೆಲ್ಲವೂ ಮರಳುಗೊಂಡವೋಲ್, ಪಕ್ಷಿಗಳೆಲ್ಲವನ್ನೂ ಕೂಡ ಎಲ್ಲಾ ಪಕ್ಷಿ ಸಂಕುಲಗಳನ್ನು ಕೇಳಿಕೊಂಡವು. ಹಾಗೆ ಊಲ್ದು ಅಂದ್ರೆ ಕಿರುಚಾಡಿ ಕೂಡ ಬೆಸಗೊಂಡು ಅವುಗಳನ್ನ ಅಲ್ಲಲ್ಲಿ ಅವುಗಳಿಗೆಲ್ಲವನ್ನು ಕೇಳಿ ಕೇಳಿ ಬಳಲ್ದು ಬಳಲಿ ಹೋದವು ಜಕ್ಕವಕ್ಕಿಗಳು, ಚಕ್ರವಾಕಗಳು. ಪ್ರತಿಯೊಂದು ಹಕ್ಕಿಯಲ್ಲಿ ಕೂಡ ಸೂರ್ಯ ಮುಳುಗದ ಯಾವುದಾದರೂ ಜಾಗ ಇದೆಯೇ ಇದೆಯೇ ಅಂತ ಕೇಳಿ ಕೇಳಿ ಹುಚ್ಚು ಹಿಡಿದು ಊರ್ದು ಕಿರುಚಾಡಿ ಅವು ಬಹಳ ಬಳಲಿದವಂತೆ ಎನ್ನುವುದು ಇಲ್ಲಿಯ ವರ್ಣನೆ. ಅಂದ್ರೆ ಸೂರ್ಯನಿಗೆ ಅಸ್ತಮಾನ ಇಲ್ಲದಂತಹ ಒಂದು ಜಾಗ ಎಲ್ಲಾದರೂ ಇದೆ ಅಂತಂದ್ರೆ ಅದನ್ನು ನಮಗೆ ಹೇಳಿ ಎನ್ನುವುದಾಗಿ ಅವು ಕೇಳಿಕೊಂಡವಂತೆ.
ಈಗ ನಮಗೆ ಗೊತ್ತಿರುವ ಹಾಗೆ ಸೂರ್ಯ ಅಸ್ತಮಾನ ಇಲ್ಲದಂತಹ ಜಾಗ ಅಂತಂದ್ರೆ ಅದು ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವ. ಈ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವದಲ್ಲಿ 6 ತಿಂಗಳಿಗೆ ಒಂದ್ಸಲ ಅಥವಾ ವರ್ಷಕ್ಕೊಂದ್ಸಲ ಅಸ್ತಮಾನ ಮತ್ತು ಉದಯ ಆಗ್ತದೆ ಎನ್ನುವುದು ವೈಜ್ಞಾನಿಕವಾಗಿ ಸಾಬೀತಾಗಿರುವಂಥ ವಿಷಯ. ಆದರೆ ಕವಿಗಳ ಕಲ್ಪನೆಗೆ ಅಥವಾ ಆ ಕಾಲಕ್ಕೆ ಇದರ ಅರಿವು ಬಹುಶಃ ಕವಿಗಳಿಲ್ಲ ಅನ್ನಿಸ್ತದೆ. ಹಾಗಾಗಿ ಇಲ್ಲಿ ಈ ವರ್ಣನೆ ಬರ್ತದೆ. ಅಂದ್ರೆ ಸೂರ್ಯಾಸ್ತಮಾನವೇ ಇಲ್ಲದಂತಹ ಒಂದು ಜಾಗ ಇದ್ರೆ ನಮಗೆ ತಿಳಿಸಿ ಎನ್ನುವ ಹಾಗೆ ಆ ಚಕ್ರವಾಕಗಳು ಕೇಳಿಕೊಂಡವು ಎನ್ನುವುದು ಇಲ್ಲಿಯ ವರ್ಣನೆ. ನಾನು ಅವಾಗಲೇ ಹೇಳಿದಾಗೆ ಬಹಳ ವಿಶೇಷವಾಗಿ ಇಲ್ಲಿ ಪ್ರಸ್ತಾಪ ಆಗಿದೆ.